ಆ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್, ಗೋವಾ ಕನ್ನಡ ಟಿವಿ ವರದಿಗಾರರು. ಇವತ್ತು ಕನ್ನಡ ರಾಜ್ಯೋತ್ಸವನ ಗೋವಾ ಆ, ರಾಜ್ಯದಲ್ಲಿ ವಾಸ್ಕೋದಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ಕಲಾ ಸಿಂಚನ.
ಆ, ಕಲಾ ಸಿಂಚನ ವತಿಯಿಂದ ಆ, ನಮ್ಮ ಬ್ರದರ್ ಇದ್ದಾರೆ. ಇಲ್ಲಿ ಬಂದು ಮಾತಾಡೋದಕ್ಕೆ ಮತ್ತು ಅವ್ರ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಏನ್ ಅವರ ಜೀವಿತದಲ್ಲಿ ಇವತ್ತು first first of all Kannada ರಾಜ್ಯೋತ್ಸವನ ಗೋವಾದಲ್ಲಿ ಆಚರಣೆ ಮಾಡಿದ್ದಾರೆ, ಏನಾಯ್ತು ಅಂತ ಅವ್ರ ಬಾಯಿಂದ ಕೇಳೋಣ. ಸರಿ.
ಆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ ಮತ್ತು ನನ್ನ ತಂಡದ ಇನ್ನೊಬ್ಬ ಕಲಾವಿದರಾಗಿರುವಂಥ ಗೋಪಾಲ್ ಇಂಚಿಗೇರಿ ಅವರು, ಟಿವಿ ನೈನ್ ಕಲರ್ಸ್ ಕನ್ನಡ ಹಾಸ್ಯ ಕಲಾವಿದರು. ಇವತ್ತು ನಿಜವಾಗ್ಲೂ ಸರ್ ನನಗೆ ಭಾಳ ಖುಷಿ ಆಗೈತಿ. ಇವತ್ತು ನಾನು ಇಷ್ಟು ಜನ ಸೇರ್ತಾರಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನಾ ಕರ್ನಾಟಕದಾಗ ಅದ್ದೀನಿ ಅಂತಕ್ಕಂಥ ಒಂದು ಸಂಭ್ರಮ ನನಗೆ ಕಾಣ್ತಾ ಇತ್ತು. ನಿಜವಾಗ್ಲೂ ಇದು ಹಬ್ಬದ ವಾತಾವರಣ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಜನ, ನಿಜವಾಗ್ಲೂ ಈ ಕಮಿಟಿಯವರಿಗೆ ನಾನು ಧನ್ಯತಾ ಕುಸುಮಗಳ ಅರ್ಪಣೆ ಮಾಡ್ತೇನೆ. ಯಾಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾದವರು ಇಷ್ಟು ಪ್ರಯತ್ನ ಮಾಡ್ಕೊಂಡು ಇಷ್ಟು ಚಂದ ಕಾರ್ಯಕ್ರಮ ಆರ್ಗನೈಸ್ ಮಾಡ್ಯಾರ. ನನಗಂತೂ ಬಹಳ ಖುಷಿ ಆಗೈತೆ ನಿಜವಾಗ್ಲೂ. ಕರ್ನಾಟಕ ರಾಜ್ಯದೊಳಗೆ ಪ್ರತಿದಿನ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ನಾವು, ಬಟ್ ಇಲ್ಲಿ ಕೊಟ್ಟಿದ್ದಂಥದ್ದು ನಾನು ನಿಜವಾಗ್ಲೂ ಹೃದಯ ತುಂಬಿದಂತ, ಮನಸ್ಸು ತುಂಬಿದಂತ ಒಂದು ಹಬ್ಬದ ವಾತಾವರಣದಾಗ ಹಂಗಾಗೈತಿ ಇವತ್ತು.
ಸರ್, ಗೋವಾದಲ್ಲಿ ಇದೇ ಪ- ಮೊದಲನೇ ಬಾರಿಗೆ ನೀವು ಬಂದು ಈ ರೀತಿ ಫಂಕ್ಷನ್ ಅಟೆಂಡ್ ಆಗಿ, ಇನ್ನು ಇದಕ್ಕೆ ಮುಂಚೆ ಬಂದಿದ್ರ?
ಆ, ಇದಕ್ಕಿಂತ ಮುಂಚೆ ನಮ್ಮ ಗೋಪಾಲ್ ಇಂಚಿಗೇರಿ ಅವರು ಬಂದು ಹೋಗಿದ್ದಾರೆ ಅವರು.
ಸರ್, ನಾನು ಸುಮಾರು ಒಂದು ನಾಲ್ಕು ಸಲ ಬಂದು ಹೋಗಿದ್ದೀನಿ ನಾನು. ಆದ್ರೆ ನಮ್ಮ ತಂಡದ ಪರವಾಗಿ ಇವತ್ತು ಫಸ್ಟ್ ಟೈಮ್ ಬಂದಿದ್ದು ಕಲಾ ಸಿಂಚನ.
ಸೊ ಅದಕ್ಕೆ ಆದಿದ್ದ ಎಕ್ಸ್ಪೀರಿಯನ್ಸ್ ಮತ್ತು ಇವಾಗ ಆದಿದ್ದ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಆಯ್ತು ಸರ್?
ನಿಜವಾಗ್ಲೂ ಇವತ್ತಿದ್ದು ಬಹಳ ಖುಷಿ ಅನ್ಸುತ್ತೆ. ಅವಾಗೆಲ್ಲ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ನಮ್ಮ ಕನ್ನಡಿಗರ ಜನಸಂಖ್ಯೆ ಬಹಳ ಒಂದು ಐವತ್ತು ಅರವತ್ತು ಜನ ಬರ್ತಿದ್ರು. ಇವತ್ತು ಚೇರ್ ಕೂಡ್ಲಿಕ್ಕೆ ಚೇರ್ ಸಹ ಅಲ್ಲದೆ ಮುಂದೆ ಫುಟ್ಪಾತ್ ಮೇಲೆ ಸುತ್ತಿ ಎಲ್ಲ ಮುಂದ್ಗಡೆ ಎಲ್ಲ ಕುತ್ಕೊಂಡು ನೋಡಿದಾರೆ ಇವತ್ತು ಜನ. ಆಮೇಲೆ ನಿಂತ್ಕೊಂಡು ನೋಡಿದಾರ. ಎಲ್ಲಿ ನೋಡಿದ್ರು ಕ್ರೌಡ್ ಕ್ರೌಡ್. ಇವತ್ತು ಎಲ್ಲಾ ಗೋವಾದೊಳಗೆ ಇವತ್ತು ಫುಲ್ ಎಂಜಾಯ್ಮೆಂಟ್, ಬೀಚ್ನಾಗ ಮಾಡೋ ಎಂಜಾಯ್ಮೆಂಟ್ ಸಿಗ್ತದಿಲ್ಲ ಗೊತ್ತಿಲ್ಲ.
ಜನ
ಆದ್ರೆ ಇವತ್ತು ಇಲ್ಲಿ ಕನ್ನಡಿಗರ ಹಬ್ಬ ಏನ್ ಮಾಡಿದಾರಲ್ಲ, ನಿಜವಾಗ್ಲೂ ಅದು ಮತ್ತೆ ನನ್ ಪೂರ್ತಿ ಹೊಟ್ಟೆ ತುಂಬದಂಗ ಆಗಿದೆ ಸರ್.
Thank you sir. ಇಲ್ಲಿ ಬಂದು ಒಂದು ಸ್ವಲ್ಪ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಎಲ್ಲರನ್ನೂ ಸಂತೋಷ ಪಡಿಸೋದಕ್ಕಾಗಿ ಮತ್ತೆ ಬಾ ಬಾಳು ಮೃಗಂದವ್ರ ಸರ್ ಅವ್ರು ಕೂಡ ಒಂದು ಬಿಡ್ ತಗೋದಿತ್ತು, ಬಟ್ ಅವ್ರು ಕೂಡ ಬ್ಯುಸಿ ಇದ್ದಾರೆ.
ಹೋದ್ರು.
ಇರಲಿ, ನೀವು ಸಿಕ್ಕಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದೇ ರೀತಿ ಏನಾದ್ರು ಫಂಕ್ಷನ್ ಬರ್ತಾ ಇರಿ.
ಧನ್ಯವಾದಗಳು ಸರ್, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಕನ್ನಡವನ್ನ ಉಳಿಸಿ ಬೆಳೆಸಿ, ಕನ್ನಡವನ್ನ ರಕ್ಷಣೆ ಮಾಡ್ರಿ. ನಮ್ಮ ಕನ್ನಡ ತಾಯಿಯ ಯಾವಾಗ್ಲೂ ಕೂಡ ನಾವು ಮರೆಯೋದು ಬೇಡ, ಎಲ್ಲೇ ಇರ್ಲಿ. ಇವತ್ತು ಕರ್ನಾಟಕ ಅಂತಲ್ಲ, ಬೇರೆ ಯಾವ ರಾಜ್ಯಗಳಿಗೆ ಹೋದ್ರು ಕೂಡ ಅಷ್ಟೇ, ನಮ್ಮ ತನು ಮನ ಯಾವಾಗ್ಲೂ ಕೂಡ ಕನ್ನಡಕ್ಕಾಗಿರ್ಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ರಿಗೂ ಧನ್ಯವಾದಗಳು ಸರ್.
ಗೋವಾ ಕನ್ನಡಿಗರ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ Goa Kannada TV. ಗೋವಾದಲ್ಲಿ ನಡೆಯುವ ಕನ್ನಡ ಕಾರ್ಯಕ್ರಮಗಳು, ಸುದ್ದಿ, ಜಾಹೀರಾತು ಹಾಗೂ ಕನ್ನಡಿಗರ ಯಾವುದೇ ಸಮಸ್ಯೆಗಳ ಪ್ರಸಾರಕ್ಕಾಗಿ ಸದಾ ಸಿದ್ಧ Goa Kannada TV. ನಮ್ಮೆಲ್ಲ ಸುದ್ದಿ ಕಾರ್ಯಕ್ರಮಗಳು ಶೀಘ್ರವಾಗಿ ನಿಮ್ಮನ್ನ ತಲುಪಲು ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಈ ಕೆಳಗಿನ.